Hi hello ನಮಸ್ಕಾರ Karnataka, welcome back to our new video. So Bigg Boss ಅಪ್ಡೇಟ್ಗೆ ಸ್ವಾಗತ ಅಂತಲೇ ಹೇಳ್ತೀನಿ. ಸೊ ನಿಮಗೆಲ್ಲ ಗೊತ್ತೇ ಇದೆ, ಇವತ್ತು ಶನಿವಾರ ಎಪಿಸೋಡಲ್ಲಿ kiccha Sudeep ಅವರು ಬರ್ತಾರೆ. ಸೊ kiccha Sudeep ಅವರು ಈ ವಾರ ಬಂದು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನೀವು ಈ ಸೀಸನಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತೇ ಇದೆ, ಈ ವಾರ ನಡೆದಿರೋದು ಚೈತ್ರ ಕುಂದಾಪುರ ಹಾಗೆ ಶಶಿರ್ ಅವರ ಜಗಳ. ಸೊ ಅದ್ರ ಬಗ್ಗೆ ಈ ವಾರ kiccha Sudeep ಅವರು 100% ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಚೈತ್ರ ಕುಂದಾಪುರ ಅವರು ಅಲ್ಲಿ ಡಬಲ್ ಗೇಮ್ ಆಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನ್ನೋದನ್ನ ಕೂಡ ತಿಳಿಸಿ ಅಂತಲೇ ಹೇಳ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಚೈತ್ರ ಕುಂದಾಪುರ ಅವರು ನಾಮಿನೇಟ್ ಆಗುವಾಗ ಶಶಿರ್ ಅವರಿಗೆ ಅವರ ತೊಂದರೆಗಳನ್ನ ಹೇಳಿ ನಾಮಿನೇಟ್ನಿಂದ ಪಾರಾಗ್ತಾರೆ. ಹಾಗೆ ಹೊರಗೆ ಬಂದ ತಕ್ಷಣವೇ ಶಶಿರ್ ಅವ್ರ ಜೊತೆ ನನಗೆ ಆಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಥರನೇ ಹೇಳ್ತಾರೆ. ಸೊ ತ್ರಿವಿಕ್ರಮ್ ಗುಡೆ ಜೊತೆ ಆಡೋಕ್ಕೆ ಹೋಗೋಕ್ಕೆ ಇಷ್ಟಪಡ್ತಾರೆ. ಸೊ ಆ ಕಾರಣದಿಂದ ತ್ರಿವಿಕ್ರಮ್ ಮಧ್ಯೆ ಬರೋದ್ರಿಂದ ಶಶಿರ್ ಹಾಗೆ ಚೈತ್ರ ಕುಂದಾಪುರ ಅವರ ಜಗಳ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವಾರ ಪಕ್ಕಾ ಇದ್ರ ಬಗ್ಗೆ kiccha Sudeep ಅವರು ಮಾತಾಡ್ತಾರಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಟಾಪಿಕ್ ಯಾವುದಪ್ಪ ಅಂದರೆ ಬಿಗ್ ಬಾಸಲ್ಲಿ ಸೊ ಇನ್ನೊಂದು ಟಾರ್ಗೆಟ್ ಪರ್ಸನ್ನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದು ಯಾರಪ್ಪ ಅಂದರೆ ಧನ್ರಾಜ್ ಅಂತಲೇ ಹೇಳ್ಬೋದು. ಧನ್ರಾಜ್ ಅವ್ರನ್ನ ನೀವು ನಿನ್ನೆ ಕೂಡ ನೋಡಿರ್ಬೋದು. ನಿನ್ನೆ ಇವರು ಕೂಡ ಧನ್ರಾಜ್ಗೆ ಎಲ್ಲರೂ ಕಳಪೆನ ಕೊಟ್ಟರು. ಇದ್ರ ಬಗ್ಗೆ ಮೇಯ್ನಾಗಿ ಮೋಕ್ಷಿತಾ ಅವರಿಗೆ ಸರಿಯಾಗಿ kiccha Sudeep ಅವರು ವಾರ್ನಿಂಗ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಮೋಕ್ಷಿತಾ ಅವರು ಬರೀ ಗೋಲ್ಡ್ ಸುರೇಶ್ ಆಗಿ ಧನ್ರಾಜ್ ಅವ್ರನ್ನ ಬಿಟ್ಟು ಈ ಮನೆಯಲ್ಲಿ ಯಾರನ್ನೂ ಕೂಡ ಟಾರ್ಗೆಟ್ ಮಾಡ್ತಾ ಇಲ್ಲ, ಎಲ್ಲರೂ ಕೂಡ ಸೇಫ್ ಆಗಿರೋಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಗೌತಮಿ ಅವರು ಕೂಡ ಯಾಕೋ ಗೋಲ್ಡ್ ಸುರೇಶ್ ಮತ್ತು ಧನ್ರಾಜ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇಡೀ ಮನೆ ಟಾರ್ಗೆಟ್ ಮಾಡ್ತಾ ಇದೆ. ಮೊನ್ನೆ ನೀವು ನಾಮಿನೇಷನ್ ಟಾಸ್ಕಲ್ಲಿ ಕೂಡ ನೋಡಿರ್ಬೋದು, ಡೈರೆಕ್ಟ್ ನಾಮಿನೇಷನ್ ಟಾಸ್ಕಲ್ಲಿ ಗೋಲ್ಡ್ ಸುರೇಶ್ ಹಾಗೆ ಅನುಷಾ ಅವರ ಟೀಮ್ನ ಹೊರಗೆ ನಾಮಿನೇಟ್ ಮಾಡಿಬಿಡ್ತಾರೆ. ಸೊ ಅದ್ರ ಬಗ್ಗೆ ಕೂಡ ಈ ವಾರ kiccha Sudeep ಅವರು ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಈ ವಾರ ಕ್ಯಾಪ್ಟನ್ ಆಗಿರೋದು ನಿಮಗೆಲ್ಲ ಗೊತ್ತೈತಿ, ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಭವ್ಯ ಅವರು ಕ್ಯಾಪ್ಟನ್ ಆಗಿರೋದು ಯಾಕೋ ತ್ರಿವಿಕ್ರಮ್ ಸಹಾಯದಿಂದ ಅನಿಸ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನ್ನೋದನ್ನ ಕೂಡ ತಪ್ಪದೇ ತಿಳಿಸಿ. ಹಾಗೆ ಈ ವಾರ ನಿಮಗೆ ಬಿಗ್ ಬಾಸ್ ಮನೆಯಿಂದ ಯಾರು ಮನೆ ಹೊರಗೆ ಹೋಗಬೇಕು ಅನ್ನೋದನ್ನ ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದೇ ಥರ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.